ಈಶ್ವರಪ್ಪನವರ ಉದ್ದಟತನದ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಲ್ಲ, ಅದು ಅವರ ಹಣೆ ಬರಹ, ಏನಾಗುತ್ತೋ ಆಗ್ಲಿ, ಹತಾಶೆಯಿಂದ ಈ ರೀತಿ ಮಾತನಾಡ್ತಾರೆ ಎಂದು ವಿಜಯೇಂದ್ರ ಟಾಂಗ್. ಹಾಸನದಲ್ಲಿ ಬಿಜೆಪಿ ಜೆಡಿಎಸ್ ನಡುವೆ ಮತ್ತೆ ಭಿನ್ನಮತ. ಪ್ರಚಾರ ಸಭೆಯ ಫ್ಲೆಕ್ಸ್ನಲ್ಲಿ ಪ್ರೀತಂ ಗೌಡ ಫೋಟೋ ಔಟ್. ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ನಡೆದ ಬಹಿರಂಗ ಸಭೆ. ಮೋದಿ ಫೋಟೋ ಹಾಕಲು ಯಾರ್ದೂ ತಕರಾರಿಲ್ಲ, ಮೋದಿ ಫ್ಯಾನ್ ಇದ್ದೇನೆ ಅಂದ್ರೆ ನಾನೇನೂ ಮಾಡಕ್ಕಾಗಲ್ಲ, ಈಶ್ವರಪ್ಪ ಪರ ಬ್ಯಾಟ್ ಬೀಸಿದ ಶಾಸಕ ಯತ್ನಾಳ್. ನೆಲಮಂಗಲದಲ್ಲಿ ಚುನಾವಣೆ ತಪಾಸಣೆ ವೇಳೆ ಬಂದೂಕು ಪತ್ತೆ. ಲ್ಯಾಂಕೋ ಟೋಲ್ ಬಳಿ ಬಂದೂಕು, 5 ಜೀವಂತ ಗುಂಡು ವಶ. ಬೆಂಗಳೂರಿನಿಂದ ಮಡಿಕೇರಿಗೆ ಹೋಗ್ತಿದ್ದ ಕಾರ್ ಸೀಸ್. ಬೆಂಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ರಂಜಾನ್ ರಂಗು. ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರ ಸಾಮೂಹಿಕ ಪ್ರಾರ್ಥನೆ, ಸಿಹಿ ಹಂಚಿ ಪರಸ್ಪರ ಶುಭ ಕೋರಿ ಸಡಗರದ ಆಚರಣೆ.